ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಹಾಸನದಲ್ಲಿ ಹೃದಯಾಘಾತಕ್ಕೆ ಮೃತಪಟ್ಟವರ ಸಂಖ್ಯೆ ಈಗ ಹೆಚ್ಚಾಗ್ತಾ ಇದೆ. ಮೂವತ್ತೇಳಕ್ಕೆ ಏರಿಕೆ ಆಗಿದೆ ಸದ್ಯಕ್ಕೆ. ನಲವತ್ನಾಲ್ಕು ವರ್ಷದ ಆನಂದ್ ಅನ್ನೋರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಹೊಳೆನರಸೀಪುರದ ಕೊಂಗಲಬೀಡುನಲ್ಲಾಗಿರುವಂತಹ ಘಟನೆ. ಮತ್ತೊಂದು ಕೇಸ್ ಹಾರ್ಟ್ ಅಟ್ಯಾಕ್ಗೆ ಸಂಬಂಧಪಟ್ಟ ಹಾಗೆ ಐಚನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಹೃದಯಾಘಾತದಿಂದ ಇವರಿಗೆ ಮೂವತ್ತೇಳು ಜನ ಬಲಿಯಾಗಿದ್ದಾರೆ ಹಾಸನದಲ್ಲಿ. ಹಾಸನದಲ್ಲಿ ಮೂವತ್ತೇಳಕ್ಕೆ ಏರಿದಂಥ ಹೃದಯಾಘಾತದ ಕೇಸ್ ನೀವೀಗ ನೋಡ್ತಾ ಇದ್ದೀರಾ. ಮತ್ತೊಬ್ಬ ವ್ಯಕ್ತಿ ಇವತ್ತು ಸಾವನ್ನಪ್ಪಿದ್ದಾರೆ. ನಲವತ್ನಾಲ್ಕು ವರ್ಷದ ಆನಂದ್ ಹೃದಯಾಘಾತಕ್ಕೆ ಸಾವನ್ನಪ್ಪಿರೋದು ಹೊಳೆನರಸೀಪುರದ ಕೊಂಗಲಬೀಡುವಿನಲ್ಲಿ ಆಗಿರುವಂತಹ ಘಟನೆ. ಐಚನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಮೂವತ್ತೇಳಕ್ಕೆ ಈಗ ಸಾವಿನ ಸಂಖ್ಯೆ ಹೆಚ್ಚಾಗ್ತಿದೆ. ನಿಮಗೆ ಫೋಟೋಗಳನ್ನು ತೋರಿಸ್ತಾ ಇದ್ದೀವಿ. ಬಹುತೇಕ ಅದರಲ್ಲಿ ಸಾವನ್ನಪ್ಪಿರುವಂಥವರು ಇಪ್ಪತ್ತು ವರ್ಷ, ನಲವತ್ತ್ಮೂರು ಇಂಥ ಏಜ್ ಗ್ರೂಪ್ನಲ್ಲಿ ಭಾಳಷ್ಟು ಜನ ಇದ್ದಾರೆ. ಇನ್ನು ರಾಜ್ಯದಲ್ಲಿ ಹೃದಯಾಘಾತದ ಸ್ಫೋಟಕ ವರದಿ ಬಂದಿದೆ. ಯಾವ ಕಾರಣಕ್ಕೆ ಹೃದಯಾಘಾತಗಳಾಗ್ತಿದೆ, ಒಂದಷ್ಟು ಹೃದಯಾಘಾತದಿಂದ ಮೃತಪಟ್ಟವರ ಸ್ಟಡಿಯನ್ನ ಮಾಡಲಾಗಿದೆ. ಶುಗರ್, ಬಿ ಪಿ, ಬೊಜ್ಜು, ಡೇಂಜರ್, ಬೀಡಿ ಸಿಗರೇಟು ಸೇದೋರ್ಗೂ ಕೂಡ ಶಾಕ್ ಎದುರಾಗ್ತಾ ಇದೆ. ಹತ್ತನೇ ತರಗತಿ ಮಕ್ಕಳಿಗೆ ಆರಂಭಿಸಬೇಕಂತೆ ಟೆಸ್ಟ್. ಹದಿನೈದು ವರ್ಷದ ಒಳಗಿನ ಶಾಲಾ ಮಕ್ಕಳಿಗೂ ಕೂಡ ತಪಾಸಣೆ ಮಾಡಬೇಕು ಅಂತ ತಾಂತ್ರಿಕ ಸಮಿತಿಯ ವರದಿಯಲ್ಲಿ ಸ್ಫೋಟಕ ಅಂಶಗಳು ಉಲ್ಲೇಖ ಆಗಿದೆ. ಸೊ ರಾಜ್ಯದಲ್ಲಿ ಹೃದಯಾಘಾತಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸ್ಟಡಿ ಮಾಡಲಾಯಿತು ಹನ್ನೆರಡು ಜನ ತಜ್ಞರ ಟೀಮ್ನಿಂದ, ಸಮಿತಿಯಿಂದ. ಇದರಲ್ಲಿ ಮುಖ್ಯವಾಗಿ ಶುಗರ್, ಬಿ ಪಿ ಇರುವಂಥವ್ರು, ಅದರಲ್ಲೂ ಮುಖ್ಯವಾಗಿ ಸ್ಮೋಕ್ ಮಾಡುವಂಥವ್ರು, ಯಾರು ಧೂಮಪಾನ ಮಾಡ್ತಾರೆ ಅಂಥವ್ರು ಭಾಳ ಎಚ್ಚರಿಕೆಯಿಂದ ಇರಬೇಕು. ಏ ತೊಂದರೆ ಇಲ್ಲ, ದಿನಕ್ಕೊಂದು ಎರಡು ತಾನೆ ಅಷ್ಟೇ ಅಂತೇನಾದರೂ ಕೇರ್ಲೆಸ್ ಮಾಡಿದ್ರೆ ಅದೇ ಸಮಸ್ಯೆಯನ್ನು ಉಂಟು ಮಾಡ್ಬೋದು. ಮೂವತ್ತೊಂದರಿಂದ ನಲವತ್ತು ವಯಸ್ಸಿನ ಅರವತ್ತಾರು ಹೃದ್ರೋಗಿಗಳ ಬಗ್ಗೆ ಅಧ್ಯಯನ ಮಾಡಲಾಗಿದೆ. ಬೇರೆ ಬೇರೆ ಏಜ್ ಗ್ರೂಪ್ನವ್ರನ್ನ ಸ್ಟಡಿ ಮಾಡಲಾಗಿದೆ. ನಲವತ್ತೊಂದರಿಂದ ನಲವತ್ತೈದು ವಯಸ್ಸಿನ ನೂರ ಎಪ್ಪತ್ತೆರಡು ಹೃದ್ರೋಗಿಗಳ ಬಗ್ಗೆ ಕೂಡ ಅಧ್ಯಯನ ಮಾಡಲಾಗಿದೆ. ಸಿ ಇನ್ನೂರ ಹದಿನೆಂಟು ಪುರುಷರು, ಮೂವತ್ತೆರಡು ಮಹಿಳಾ ಹೃದ್ರೋಗಿಗಳ ಬಗ್ಗೆ ಅಧ್ಯಯನ ಮಾಡಿದಾಗ ಬಹುತೇಕರಿಗೆ ಈ ಧೂಮಪಾನದ ಅಭ್ಯಾಸ, ಹಾಗೆ ಒಬೆಸಿಟಿ, ಬೊಜ್ಜಿದೆ, ಭಾಳಷ್ಟು ಮಂದಿಗೆ ಶುಗರ್ ಇದೆ, ಇನ್ನು ಬಿ ಪಿ ಕೂಡ ಭಾಳ ಮುಖ್ಯವಾಗುತ್ತೆ, ಹೈಪರ್ ಟೆನ್ಷನ್, ಬಿ ಪಿ ಮುಂತಾದಂಥದ್ದು. ರಾಮನಗರ, ಮಂಡ್ಯ, ತುಮಕೂರು, ಕೋಲಾರದವರ ಬಗ್ಗೆ ಕೂಡ ಅಧ್ಯಯನ ಮಾಡಲಾಗಿದೆ. ಈಗಿನ ಜೀವನ ಶೈಲಿ, ನಾವು ತಿನ್ನುವಂಥ ಆಹಾರ, ಇದೆಲ್ಲವೂ ಕೂಡ ಮುಖ್ಯವಾಗುತ್ತೆ, ವಿಶೇಷವಾಗಿ ಇರುವಂಥ ಅಭ್ಯಾಸಗಳು. ಸೊ ಹೈಪರ್ ಟೆನ್ಷನ್ನಿಂದ ಬಳಲ್ತಾ ಇದ್ದಂಥ ನೂರ ಎರಡು ಹೃದ್ರೋಗಿಗಳ ಬಗ್ಗೆ ಕೂಡ ಅಧ್ಯಯನ ಮಾಡಲಾಗಿದೆ. ವರದಿಯಲ್ಲಿ ಏನಿದೆ ಅಂತ ನಾವು ನೋಡೋದಾದರೆ ಯಾರ್ಯಾರನ್ನ ಸ್ಟಡಿ ಮಾಡಲಾಗಿದೆ ಅಂದರೆ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಸಮಸ್ಯೆಯಿಂದ ಬಳಲ್ತಾ ಇದ್ದಂಥ ಮೂವತ್ತೈದು ಹಾರ್ಟ್ ಪೇಷಂಟ್ಗಳ ಬಗ್ಗೆ ಕೂಡ ಸ್ಟಡಿ ಮಾಡಲಾಗಿದೆ.
ಇಲ್ಲಿ ಬಹಳ ಮುಖ್ಯವಾಗಿ ಬಿಡಿ ಸಿಗರೇಟು ಸೇದುವಂಥವ್ರು, ಜೊತೆಗೆ ಬಿ ಪಿ ಶುಗರ್ ಇರುವಂಥವ್ರು, ನೂರ ಹನ್ನೊಂದು ಧೂಮಪಾನಿಗಳ ಹೃದಯದ ಬಗ್ಗೆ ಕೂಡ ಅಧ್ಯಯನ ಮಾಡಲಾಗಿದೆ. ಇನ್ನು ಸರಣಿ ಹೃದಯಾಘಾತ ಆದಮೇಲೆ ಮೂರು ತಿಂಗಳ ಬಳಿಕ ಈಗ ಹಾಸನಕ್ಕೆ ಸಚಿವ ಕೆ ಎನ್ ರಾಜಣ್ಣ ಬರ್ತಿದ್ದಾರೆ. ಟಿವಿ ನೈನ್ ಕೂಡ ವರದಿ ಮಾಡಿತ್ತು, ಇದರ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಮೂರು ತಿಂಗಳಿಂದ ಕೆ ಎನ್ ರಾಜಣ್ಣ ಈ ಕಡೆ ತಲೆ ಹಾಕಿಲ್ಲ ಅಂತ. ಸರಣಿ ಹೃದಯಾಘಾತ ಬೆನ್ನಲ್ಲೇ ಈಗ ಅಧಿಕಾರಿಗಳ ಜೊತೆ ಸಭೆ ನಡೆಸೋಕೆ ಕೊನೆಗೂ ರಾಜಣ್ಣ ಮನಸ್ಸು ಮಾಡಿದ್ದಾರೆ. ಈಗ ಇಂದು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ಮೀಟಿಂಗ್ ಅನ್ನ ಕೈಗೊಂಡಿದ್ದಾರೆ. ಆರೋಗ್ಯ ಇಲಾಖೆ ತಜ್ಞರ ಜೊತೆ ಸಭೆ ನಡೆಸಲಿರುವಂತಹ ರಾಜಣ್ಣ ಅನಾಹುತ ಆಗ್ತಿದ್ರು ಕೂಡ ಭೇಟಿ ಕೊಟ್ಟಿಲ್ಲ ಅನ್ನೋ ಅಸಮಾಧಾನ ಕ್ಷೇತ್ರದ ಜನರಿಗೂ, ಅಂದ್ರೆ ಜಿಲ್ಲೆಯ ಜನರಿಗೂ ಕೂಡ ಇತ್ತು. ವಿಪಕ್ಷಗಳು ಕೂಡ ಅದನ್ನ ಟೀಕಿಸಿದ್ವು. ಫೈನಲಿ ಈಗ ಕೆ ಎನ್ ರಾಜಣ್ಣ ಸಭೆ ಮಾಡೋಕೆ ಮುಂದಾಗಿದ್ದಾರೆ. ಮೂವತ್ತೇಳು ಈಗ ಸದ್ಯಕ್ಕೆ ಕಳೆದ ಆಲ್ಮೋಸ್ಟ್ ನಾವು ಒಂದು ತಿಂಗಳು ಗಮನಿಸೋದಾದ್ರೆ ಮೂವತ್ತೇಳಕ್ಕೂ ಹೆಚ್ಚು ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಟಿವಿ ನೈನ್ ವರದಿಯ ಬಳಿಕ ಎಚ್ಚೆತ್ತಂತ ಸಚಿವ ಕೆ ಎನ್ ರಾಜಣ್ಣ ಈಗ ಒಂದು ಮೀಟಿಂಗ್ ಮಾಡೋಕೆ ಮುಂದಾಗಿದ್ದಾರೆ. ಇಷ್ಟೆಲ್ಲ ಅನಾಹುತ ಆಗ್ತಿದೆ, ಹಾಸನ ಉಸ್ತುವಾರಿ ಕೆ ಎನ್ ರಾಜಣ್ಣ ಈ ಕಡೆ ಬಂದೇ ಇಲ್ಲ ಅನ್ನೋ ಒಂದು ಅಸಮಾಧಾನ ಇತ್ತು. ಅವರಿಗೆ ಜಿಲ್ಲೆಯ ಬಗ್ಗೆ ಎಷ್ಟು ಕಾಳಜಿ ಅನ್ನೋದ್ರ ಇದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಮೂಡಿತ್ತು. ಇನ್ನು ಮೂರು ತಿಂಗಳಿಂದ ಹಾಸನ ಜಿಲ್ಲೆಯತ್ತ ಸುಳಿದಿರಲಿಲ್ಲ ರಾಜಣ್ಣ. ಜಿಲ್ಲೆಯಲ್ಲಿ ನಾನಾ ಅವಾಂತರ ಆಗ್ತಿದ್ರು ಕೂಡ ಭೇಟಿ ಕೊಟ್ಟಿರಲಿಲ್ಲ. ಸತತ ಒಂದೂವರೆ ತಿಂಗಳಿನಿಂದ ಸರಣಿ ಹೃದಯಾಘಾತಕ್ಕೆ ಕೇಸ್ಗಳಾಗ್ತಾನೆ ಇದೆ. ಸರಣಿ ಸಾವುಗಳಾದರೂ ಕೂಡ ಜಿಲ್ಲೆಗೆ ಸಚಿವರು ಭೇಟಿ ಕೊಟ್ಟಿಲ್ಲ ಅನ್ನೋ ಆರೋಪ ಇತ್ತು. ಸಮಸ್ಯೆಗಳ ಸರಮಾಲೆ ಇದ್ರೂ ಕೂಡ ಜಿಲ್ಲೆಯತ್ತ ಅವರು ಬಂದಿರಲಿಲ್ಲ ಅಂತ. ಟಿವಿ ನೈನ್ ವರದಿ ಬೆನ್ನಲ್ಲೇ ಈಗ ಕೆ ಎನ್ ರಾಜಣ್ಣ ಭೇಟಿ ನೀಡ್ತಿದ್ದಾರೆ. ಅವರು ಸೆಪ್ಟೆಂಬರ್ ಕ್ರಾಂತಿ, ಆ ಕ್ರಾಂತಿ ಇದು ಅಂತ ಹೇಳ್ಕೊಂಡು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ರು. ಆದರೆ ಅವರ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ಸದ್ಯಕ್ಕೆ ಪರಿಸ್ಥಿತಿ, ಸೊ ಅದರ ಬಗ್ಗೆ ಗಮನ ಹರಿಸೋದು ಭಾಳ ಮುಖ್ಯ ಆಗಿರುತ್ತೆ. ಸತತ ಒಂದೂವರೆ ತಿಂಗಳಿಂದ ಹೃದಯಾಘಾತಗಳಾಗ್ತಾನೆ ಇದೆ, ಸರಣಿ ಸಾವುಗಳಾದರೂ ಕೂಡ ಜಿಲ್ಲೆಗೆ ಭೇಟಿ ಕೊಡದಂಥ ಸಚಿವರು ಈಗ ಒಂದು ಮೀಟಿಂಗ್ ಮಾಡೋಕೆ ಮುಂದಾಗಿದ್ದಾರೆ. ಈಗ ನಮ್ಮ ಹಾಸನದ ಪ್ರತಿನಿಧಿ ಮಂಜುನಾಥ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮಂಜುನಾಥ್, ಮೊದಲನೇದಾಗಿ ಇವತ್ತು ಮತ್ತೊಂದು ಹೃದಯಾಘಾತದ ಕೇಸ್ ಬಂದಿದೆ ಅನ್ನೋದು ನಲವತ್ನಾಲ್ಕು ವರ್ಷದ ವ್ಯಕ್ತಿ. ಎರಡನೇದಾಗಿ ಕೆ ಎನ್ ರಾಜಣ್ಣ ಫೈನಲಿ ಒಂದು ಮೀಟಿಂಗ್ ಮಾಡುವಂತ ಮನಸ್ಸು ಮಾಡಿದ್ದಾರೆ.
ಹೌದು ಅವಿನಾಶ್, ಹಾಸನ ಜಿಲ್ಲೆಯಲ್ಲಿ ಕಳೆದ ನಲವತ್ತೈದು ದಿನಗಳಲ್ಲಿ ಮೂವತ್ತೇಳು ಸಾವಾಗಿರ್ತಕ್ಕಂಥದ್ದು. ನಿರಂತರವಾಗಿ ಇಪ್ಪತ್ತು ವರ್ಷದ ಮೇಲ್ಪಟ್ಟ ಐವತ್ತು ವರ್ಷದ ಒಳಗಿನ ಹಲವಾರು ಜನರು ಹಠಾತ್ ಆಗಿ ಕುಸಿದು ಬಿದ್ದು ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ. ಇವತ್ತು ಕೂಡ ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಕೊಂಗಲಬೀಡು ಅಂತಕ್ಕಂಥ ಗ್ರಾಮದ ನಲವತ್ನಾಲ್ಕು ವರ್ಷದ ಐಚಲ್ಬೀಡು ಗ್ರಾಮ ಪಂಚಾಯತಿಯ ತಮ್ಮ ಮಾಜಿ ಸದಸ್ಯ ಆಗಿರ್ತಕ್ಕಂಥ ಆನಂದ್ ಅಂತಕ್ಕಂಥವ್ರು ಬೆಳಗಿನ ಜಾವ ನಾಲ್ಕು ಗಂಟೆ ಸುಮಾರಿಗೆ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಏಕಾಏಕಿ ಎದೆ ನೋವು ಅಂತೇಳಿ ಎದ್ದು ಕೂತ್ಕೊಳ್ತಾರೆ. ಕೂತ್ಕೊಳ್ಳೋ ಪತ್ನಿಯನ್ನ ಕರೆದು ಹೇಳ್ತಾರೆ, ಎದೆ ನೋಗ್ತಾ ನೋವಾಗ್ತಾ ಇದೆ ಅಂತೇಳಿ. ಕೂಡಲೇ ಅವ್ರನ್ನ ಹೊಳೆನರಸೀಪುರ ತಾಲೂಕು ಆಸ್ಪತ್ರೆಗೆ ಸೇರ್ಸಕ್ಕಂಥ ಪ್ರಯತ್ನವನ್ನ ಮಾಡ್ತಿರುವಾಗಲೇ ಅವರು ಮಾರ್ಗ ಮಧ್ಯೆನೇ ಕೊನೆ ಉಸಿರೆತ್ತಿರ್ತಕ್ಕಂಥ ಮೃತಪಟ್ಟಿದ್ದಾರೆ. ಈ ಮೂಲಕವಾಗಿ ಹಾಸನ ಜಿಲ್ಲೆಯಲ್ಲಿ ಕೇವಲ ನಲವತ್ತೈದು ದಿನಗಳಲ್ಲಿ ಮೂವತ್ತೇಳು ಜನರು ಈ ಒಂದು ಹೃದಯಾಘಾತಕ್ಕೆ ಬಲಿಯಾಗಿರ್ತಕ್ಕಂಥದ್ದು. ನಿರಂತರವಾಗಿ ಸರಣಿ ಸಾವುಗಳಾಗ್ತಾ ಇದ್ರು ಕೂಡ ಜಿಲ್ಲಾಡಳಿತ ಒಂದಷ್ಟು ಸಭೆಗಳನ್ನ ಮಾಡಿ, ತಜ್ಞ ವೈದ್ಯರನ್ನ ನೇಮಕ ಮಾಡಿ, ಸಮಿತಿಗಳು ಅಂದ್ರೆ ಮೃತ ಮನೆ ಮೃತರ ಮನೆಗಳಿಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇದ್ರು ಕೂಡ ಹಾಸನ ಜಿಲ್ಲೆಯ ಉಸ್ತುವಾರಿಯಾಗಿರ್ತಕ್ಕಂಥ ಸಚಿವ ರಾಜಣ್ಣ ಅವರು ಜಿಲ್ಲೆಗೆ ಬಂದಿಲ್ಲ ಅಥವಾ ಬಂದು ಇದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಬೇಕಾಗಿ ಮುತುವರ್ಜಿ ವಹಿಸಿಲ್ಲ ಅಂತಕ್ಕಂಥ ಅಸಮಾಧಾನ ಸಹಜವಾಗಿ ಜಿಲ್ಲೆಯಲ್ಲಿ ವ್ಯಕ್ತ ಆಗಿತ್ತು. ಇದ್ರ ಬಗ್ಗೆ ಟಿವಿ ನೈನ್ ಕೂಡ ವರದಿಯನ್ನು ಪ್ರಸಾರ ಮಾಡಿತ್ತು. ಆದ್ರೆ ಈಗ ದಿಢೀರಂತಲೇ ಸಚಿವ ರಾಜಣ್ಣ ಅವರು ನಿನ್ನೆ ಒಂದು ಟೂರ್ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡು ಇವತ್ತು ಅಧಿಕಾರಿಗಳ ಸಭೆಯನ್ನು ನಡೆಸ್ತಾ ಇದ್ದಾರೆ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಏನು ಪ್ರವಾಸಿ ಮಂದಿರದಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು, ಹಾಸನದ ವೈದ್ಯಕೀಯ ಬೋಧಕ ಆಸ್ಪತ್ರೆಯ ತಜ್ಞ ವೈದ್ಯರು ಹಾಗೆ ಕಾರ್ಡಿಯಾಲಜಿಸ್ಟ್ಗಳ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಮ್ಮುಖದಲ್ಲಿ ಸಭೆಯನ್ನು ನಡೆಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಇದನ್ನು ಹ್ಯಾಂಡಲ್ ಮಾಡಬೇಕು, ಜನರಲ್ಲಿ ಆತಂಕ ಇದನ್ನು ನಿವಾರಣೆ ಮಾಡಲಿಕ್ಕೆ ಎಲ್ಲ ಕ್ರಮಗಳು ಕೈಗೊಳ್ಳಬೇಕು, ಹಾಗೇನೆ ಮತ್ತೆ ಈ ಸಾವುಗಳು ಯಾಕೆ ಆಗ್ತದೆ, ನಿರ್ದಿಷ್ಟವಾಗಿ ಯಾವ ವಯಸ್ಸಿನ ಜನರು ಮೃತಪಡ್ತಾ ಇದ್ದಾರೆ, ಅವ್ರಿಗೆ ಹಿನ್ನೆಲೆ ಏನಾದ್ರು ಐತೆ ಅಂತ ಹೇಳ್ತಾ ಇದೆಲ್ಲವನ್ನು ಕೂಡ ಹಿಂದೆ ಒಂದಷ್ಟು ಸಮಿತಿಗಳು ಪರಿಶೀಲನೆ ಮಾಡ್ತಿದ್ರು ಕೂಡ ಇನ್ನು ಯಾವ ರೀತಿ ಮುಂದೆ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗ ಸಚಿವರು ಸಭೆಯನ್ನು ನಡೆಸ್ತಾ ಇದ್ದಾರೆ ಅವಿನಾಶ್. ಆದ್ರೂ ಕೂಡ ಜಿಲ್ಲೆಯ ಜನರಲ್ಲಿ ನಿರಂತರವಾಗ್ತಿರ್ತಕ್ಕಂಥ ಸಾವುಗಳಿಂದಾಗಿ ಆತಂಕ ಸಹಜವಾಗಿ ಹೆಚ್ಚಾಗ್ತಾ ಇದೆ ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಮಂಜುನಾಥ್. ಇದು ಹಾಸನಕ್ಕೆ ಇವತ್ತು ರಾಜಣ್ಣ ಬಂದು ಮೀಟಿಂಗ್ ಅನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಈಗಾಗಲೇ ಮೂವತ್ತೇಳು ಹೃದಯಾಘಾತದ ಕೇಸ್ಗಳು ಹಾಸನದಲ್ಲಿ ದಾಖಲಾಗಿರೋದು. ಇವತ್ತಿನ ಮೀಟಿಂಗ್ ಬಹಳ ಪ್ರಾಮುಖ್ಯತೆ ವಹಿಸ್ತಾ ಇದೆ.